ದೇವರಿಗೆ ನಮಸ್ಕರಿಸು.
ಆದರ್ಶ ದಂಪತಿಗಳಾಗಿ ಸುಖವಾಗಿ ಬಾಳಿ ನಿಮಗೆ ಶುಭವಾಗಲಿ.
ಗುರುದೇವ, ಎಂದಿನಿಂದಲೂ ನಿಮ್ಮಲ್ಲಿ ಒಂದು ವಿಚಾರವನ್ನು ಕೇಳಬೇಕೆಂದಿರುವೆನು ಗುರುದೇವ.
ಅದೇನು ಕೇಳು ಮಗು.
ಗುರುದೇವ, ಎಂದಿನಿಂದಲೂ ನಮ್ಮ ವಂಶವು ಯಾವ ರೀತಿ ನಡೆಯುತ್ತಿತ್ತು, ನಮ್ಮ ತಂದೆಯವರು ಯಾವ ರೀತಿ ರಾಜ್ಯಭಾರವನ್ನು ಮಾಡುತ್ತಿದ್ದರು ಅದನ್ನು ತಿಳಿಸಬೇಕು ಗುರುದೇವ.
ಮಗು ಮಹಿಷ, ನಿಮ್ಮ ದೊಡ್ಡಪ್ಪನು ತಪಸ್ಸನ್ನು ಆಚರಿಸುವ ಸಮಯದಲ್ಲಿ ಆ ದೇವೇಂದ್ರನು ನಿಮ್ಮ ದೊಡ್ಡಪ್ಪನನ್ನು ಸಂಹರಿಸಿದ. ಏನು ಕಾರಣವಿಲ್ಲದೆ ಅನಂತರ ನಿಮ್ಮ ತಂದೆಯನ್ನು ಸಂಹರಿಸಿದನು.
ಸಂಹರಿಸಿದರೆ ಗುರುದೇವ,
ನೀವು ನನ್ನವರೇ ಇದ್ದುಕೊಂಡು ಈ ಕಾರ್ಯವನ್ನು ಹೇಗೆ ಸಹಿಸಿದೆ ಗುರುದೇವ? ಅದು ಅಲ್ಲದೆ ನಿಮ್ಮ ತಾಯಿಯು ಗರ್ಭವತಿಯು ಪತಿ ಗರ್ಭವತಿಯೂ ಆಗಿದ್ದಳು. ಪತಿಯನ್ನು ಆಗಲಿ ಇರಬಾರದೆಂದು ಅಗ್ನಿ ಪ್ರವೇಶವನ್ನು ಮಾಡಿದಳು. ಅಗ್ನಿಯಲ್ಲಿ ನೀನು ಜನಿಸಿದಿ. ಅಗ್ನಿ ದೇವನು ನಿನ್ನನ್ನು ದಹಿಸಲಾರದೆ ನನ್ನ ಕೈಯಲ್ಲಿ ಕೊಟ್ಟನು. ನಾನು ನಿನ್ನನ್ನು ಸಾಕಿ ಸಲುಹಿದೆನು ಮಗು.
ಗುರುದೇವ, ಆ ಪಾಪಿ ದೇವೇಂದ್ರ ಮಾಡುತ್ತಿರುವ ಮಾತುಗಳನ್ನು ಕೇಳಿದರೆ ನನ್ನ ಹೃದಯದ ಜ್ವಾಲೆ ಹತ್ತಿ ಉರಿಯುತ್ತಿರುವುದು. ನನಗಿನ್ನು ತಡೆಯಲು ಸಾಧ್ಯವಿಲ್ಲ. ತಕ್ಷಣ ಅಪ್ಪಣೆಯನ್ನು ಪಾಲಿಸು ಗುರುದೇವ. ಆ ದೇವರ ವಂಶವನ್ನು ಹುಟ್ಟಲಿಸಿ ಬರುತ್ತೇನೆ.
ನನ್ನ ಹೃದಯವು ಸಿಡಿಲಿನಂತೆ ಆರ್ಭಟಿಸುತ್ತಿರುವುದು. ನಾನೀಗಲೇ ಸುರಲೋಕಕ್ಕೆ ಹೋಗಿ ಆ ದೇವರನ್ನು ಸದೆಬಡಿದು ಅವರ ರುಂಡ ಮುಂಡಗಳಿಂದ ಅವರ ರುಂಡ ಮುಂಡಗಳನ್ನು ಚೆಂಡಾಡಿ ಅವರ ಬಿಸಿ ರಕ್ತದಿಂದ ನನ್ನ ರಣದಾಹವನ್ನು ಶಾಂತಿ ಮಾಡಿಕೊಳ್ಳುವ ಅಪ್ಪಣೆಯನ್ನು ದಯಪಾಲಿಸು ಗುರುದೇವ.
ಗುರುದೇವ, ಆ ಪಾಪಿ ದೇವತೆಗಳನ್ನು ಸಂಹರಿಸಿ ಈ ಪ್ರಪಂಚವನ್ನೇ ಅಲ್ಲೋಲಕಲ್ಲೋಲ ಮಾಡಿಬಿಡುತ್ತೇನೆ. ನಮಗೆ ಅಪ್ಪಣೆಯನ್ನು ದಯಪಾಲಿಸಿ ಗುರುದೇವ.
ಕರೀಶ ಮಹೇಶ.
ಗುರುದೇವ.
ಲಾಲಿಸಿ ಕೇಳುವೆ ದಾನವ ಸುರಪತಿ ಅಮರೇಂದ್ರ ಅಮಿತ ಪರಾಕ್ರಮಿ. ಮಹಿಷ ಕರೀಶ. ಲಾಲಿಸಿ ಕೇಳುವೆ ದಾನವ ಸುರಪತಿ ಅಮರೇಂದ್ರ ಅಮಿತ ಪರಾಕ್ರಮಿ. ಮಹಿಷ ಕರೀಶ. ಸುರರ ಜಯಿಸಲು ಆಚರಿಸು ತಪವ. ಸುರರ ಜಯಿಸಲು ಆಚರಿಸು ತಪವ. ತುಳುಕುವುದನು ದಿನ ತರೆಗಳು ದೇವರ. ತುಳುಕುವುದನು ದಿನ ತರೆಗಳು ಲಾಲಿಸಿ ಕೇಳುವೆ ದಾನವ ಸುರಪತಿ ಅಮರೇಂದ್ರ ಅಮಿತ ಪರಾ ಮಹಿಷ ಕರೀಶ. ದೇವತೆಗಳು ಮಹಾ ಪರಾಕ್ರಮಶಾಲಿಗಳು. ಅವರನ್ನು ಜಯಿಸಬೇಕಾದ್ರೆ ಬ್ರಹ್ಮದೇವನನ್ನು ಕುರಿತು ತಪಸ್ಸನ್ನು ಆಚರಿಸಿ, ಬ್ರಹ್ಮದೇವನನ್ನು ಮೆಚ್ಚಿಸಿ, ಆ ದೇವತೆಗಳನ್ನು ಜಯಿಸುವ ಬಗ್ಗೆ ಆಲೋಚಿಸಿ.
ಹಾಗಾದರೆ
ಆ ಬ್ರಹ್ಮದೇವರ ಕರುಣೆಯು ನಿಮಗೆ ಜಾಗೃತಿಯಾಗಿ ಲಭಿಸಲಿ. ಅಮ್ಮ ಗುಣವತಿ, ನೀನು ಕೂಡ ನಿನ್ನ ಪತಿಯು ತಪಸ್ಸನ್ನು ಮುಗಿಸಿಕೊಂಡು ಬರುವ ತನಕ ದೇವಿ ಪೂಜೆಯನ್ನು ಮಾಡು.
ಗುರುದೇವ.
ಹೋಗು ಕುಮಾರ, ನಿನ್ನ ರಕ್ಷಣೆಗಾಗಿ ಈ ನಿನ್ನ ಮಿತ್ರನಾದ ಕರಿಶನನ್ನು ಕರೆದುಕೊಂಡು ಹೋಗು. ನಿಮಗೆ ಶುಭವಾಗಲಿ, ಹೋಗಿ ಬನ್ನಿ.
ನಿಮ್ಮ ಆಶೀರ್ವಾದವು
ಓಂ ತಥಾಸ್ತು, ಶುಭವಾಗಲಿ, ಹೋಗಿ ಬನ್ನಿ.